Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ಸಂಧಿಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ತುಂಬಾ ವಿದ್ಯಾರ್ಥಿಗಳು ತುಂಬಾ ಕಮೆಂಟ್ ಮೂಲಕ ಸರ್ ಸಂಧಿ ಬಗ್ಗೆ ತಿಳಿಸ್ಕೊಡಿ, ಸಂಧಿ ಕಾನ್ಸೆಪ್ಟ್ನ ಕ್ಲಿಯರ್ ಮಾಡಿಕೊಡಿ ಸರ್ ಅಂತ ಹೇಳಿ ಕಮೆಂಟ್ಸ್ ಮಾಡ್ತಾ ಇದ್ರು. ಸೊ ಆ ಕಮೆಂಟ್ಸ್ ನೋಡಿದಾದ್ಮೇಲೆ ನನಗೊಂದು ಏನು ಫೀಲ್ ಆಯ್ತು ಅಂತ ಹೇಳಿದ್ರೆ, ಯಾಕೋ ಈ ಸಂಧಿ ಅನ್ನುವಂಥ ಕಾನ್ಸೆಪ್ಟು ಬಹಳ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದೇನೋ ಅಂತ ಫೀಲ್ ಆಯಿತು. ಸೊ ಅದಕ್ಕೋಸ್ಕರ ಅಂತಹ ಕಷ್ಟವಾದಂತಹ ಕಾನ್ಸೆಪ್ಟನ್ನು ಯಾವ ರೀತಿ ಈಸಿ ವೇಯಲ್ಲಿ ನಾವು ಅದನ್ನು ತಿಳ್ಕೊಬೋದು ಅಂಥೇಳಿ ಒಂದಷ್ಟು ಥಿಂಕ್ ಮಾಡಿ ಇವತ್ತು ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಈಸಿ ವೇಯಲ್ಲಿ ನಾವು ಸಂಧಿಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಸಂಧಿಗಳು ಅಂತ ಬಂದಾಗ ಅದರ ಬೇಸಿಕ್ ಪಾಯಿಂಟ್ ಅನ್ನ, ಅಂದ್ರೆ ಒಂದು 5ರಿಂದ 10 ನಿಮಿಷ ಆ ಬೇಸಿಕ್ ಪಾಯಿಂಟ್ ಅನ್ನ ಮಾತಾಡ್ತಾ ಹೋಗ್ತೀನಿ. ತದನಂತರದಲ್ಲಿ ಯಾವ ಸಂಧಿಯನ್ನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು, ಯಾವ ರೀತಿ ಬಿಡಿಸಿ ಬರೀಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಬೇಸಿಕ್ ಅಂತ ಬಂದಾಗ ಸಂಧಿ ಅಂದ್ರೆ ಏನು ಅಂತ ಹೇಳಿ ಮುಖ್ಯವಾಗಿ ಬರುವಂತದ್ದು. ಸೊ ಸಂಧಿ ಅಂದ ತಕ್ಷಣ ನಮ್ಮ ಮನೆ ಮತ್ತು ಪಕ್ಕದ ಮನೆಯ ಮಧ್ಯದಲ್ಲಿರುವಂತಹ ಜಾಗಕ್ಕೆ ಸಂಧಿ ಅಂತ ಹೇಳಿ ಕರಿತೀವಿ ಸರ್ ಅಂತ ಹೇಳಿದ್ರೆ ಆ ಸಂಧಿ ಅಲ್ಲ. ಆ ಸಂಧಿಗೆ ಏನಾದ್ರೂ ಹೋದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗತ್ತೆ. ಸೊ ಆ ಸಂಧಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆ ಸಂಧಿ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಕಾಂಟ್ರವರ್ಸಿ ಕ್ರಿಯೇಟ್ ಆಗತ್ತೆ. ಸೊ ನಮಗ್ ಬೇಕಾಗಿರೋದು ಕನ್ನಡದಲ್ಲಿ ಬರ್ತಕ್ಕಂತಹ, ವ್ಯಾಕರಣದಲ್ಲಿ ಬರ್ತಕ್ಕಂತಹ ಸಂಧಿಗಳ ಬಗ್ಗೆ ಇವತ್ತು ನಾವು ಡಿಸ್ಕಷನ್ ಮಾಡಬೇಕಾಗಿದೆ. ಸೊ ಕನ್ನಡದ ವ್ಯಾಕರಣದಲ್ಲಿ ಬರ್ತಕ್ಕಂಥ ಸಂಧಿ ಅಂದ್ರೆ ಏನು ಅಂತ ನೋಡೋದಾದ್ರೆ, ಎರಡು ಅಕ್ಷರಗಳು ಅಥವಾ ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಕೂಡಿಕೊಳ್ಳುವುದು ಸಂಧಿ ಎಂದು ಅರ್ಥ. ಇದು ಅನೇಕ ವ್ಯಾಕರಣದ ಪುಸ್ತಕವನ್ನ ಅಥವಾ ಗ್ರಾಮರ್ ಬುಕ್ಸ್ ಅನ್ನು ನಾವು ನೋಡಿದಾಗ ತುಂಬಾ ಲೆಂದಿ ಆಗಿರ್ತಕ್ಕಂತಹ ಡೆಫಿನೇಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಅಷ್ಟು ಲೆಂದಿ ಆಗಿರ್ತಕ್ಕಂಥ ಡೆಫಿನೇಷನ್ ಅನ್ನ ಓದಿ ತಿಳ್ಕೊಳ್ಳೋದಕ್ಕಿಂತ ಅದನ್ನ ಯಾವ ರೀತಿ ನಾರ್ಮಲೈಸೇಷನ್ ಮಾಡ್ಬೋದು ಅಂತ ನೋಡಿದಾಗ ಈ ರೀತಿ ಮಾಡಿದ್ರೆ, ಇಷ್ಟು ಕಾನ್ಸೆಪ್ಟ್ ತಿಳ್ಕೊಂಡ್ರೆ ಈಸಿಯಾಗಿ ಸಂಧಿ ಬಗ್ಗೆ ನಾವು ತಿಳ್ಕೊಬಹುದು. ಏನ್ ಹೇಳ್ತಾ ಇದ್ರೆ, ಎರಡು ಅಕ್ಷರ ಅಥವಾ ವರ್ಣಗಳು ಕಾಲ ವಿಳಂಬವಿಲ್ಲದೆ ಕೂಡಿಕೊಳ್ಳುವುದು ಸಂಧಿ ಎಂದು ಅರ್ಥ. ಸೊ ಆ ಸಂಧಿ ಆಗ್ಬೇಕಾದ್ರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅಥವಾ ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಕೂಡಿ ಒಂದು ಶಬ್ದ ಆಗ್ಬೇಕು. ಆ ಶಬ್ದದ ಅರ್ಥ ಕೆಟ್ಟಿರಬಾರ್ದು. ಶಬ್ದದ ಅರ್ಥ ಕೆಟ್ಟಿತು ಅಂದ್ರೆ ಅದು ಸಂಧಿ ಕಾರ್ಯ ಆಗುದಿಲ್ಲ. ಅದೊಂದು ಮೈಂಡ್ ಅಲ್ಲಿರ್ಲಿ. ಎರಡು ಅಕ್ಷರಗಳನ್ನ ನಾವು ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಹೇಳಿ, ಇದರಲ್ಲೂ ಕೂಡ ಸಮಾಸದಲ್ಲಿ ಹೇಗೆ ನಾವು ಪೂರ್ವ ಪದ ಉತ್ತರ ಪದ ಅಂತ ಮಾಡ್ತೀವೋ ಅದೇ ರೀತಿ ಸಂಧಿ ಕಾರ್ಯಗಳನ್ನ ಡಿಸ್ಕಷನ್ ಮಾಡುವಾಗಲೂ ಕೂಡ ನಾವು ಎರಡು ಕಾನ್ಸೆಪ್ಟ್ ಅನ್ನ ಮಾಡ್ಕೊಳ್ತೀವಿ. ಒಂದು ಪೂರ್ವ ಪದ, ಒಂದೊಂದು ಉತ್ತರ ಪದ. ಈ ಎರಡೂ ಪೂರ್ವ ಪದ ಮತ್ತು ಉತ್ತರ ಪದವನ್ನ ಕೂಡಿಸಿ ಬರೆದಾಗ ಅರ್ಥ ಕೆಡಬಾರ್ದು. ಅರ್ಥ ಕೆಡದೆ ಒಂದು ಪದ ಆಗ್ತಾ ಇತ್ತು ಅಂತ ಹೇಳಿದ್ರೆ ಸಂಧಿಗಳು ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಸೊ ಸಂಧಿ ಅಂತ ಬಂದಾಗ ಮತ್ತೆ ಅದರಲ್ಲಿ ಮುಖ್ಯವಾಗಿ ಎರಡು ವಿಧಗಳನ್ನ ಮಾಡ್ತೀವಿ. ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಸರ್, ಎಲ್ಲಾ ಕ್ಲಾಸಸ್ ಅನ್ನ ನೋಡಿದಾಗ್ಲೂ ಕೂಡ ನೀವು ಡೆಫಿನೇಷನ್ ಅನ್ನ ಬರೀತಿರ್ಲಿಲ್ಲ, ಇವತ್ತಾಕೆ ಇಷ್ಟೊಂದು ಡೆಫಿನೇಷನ್ ಬರ್ದಿದ್ದೀರಿ ಸರ್, ಇವತ್ತಾಕೆ ಇಷ್ಟು ಡೆಫಿನೇಷನ್ ಬರ್ದಿದ್ದೀನಿ ಅಂತ ಹೇಳಿದ್ರೆ, ಕಳೆದ 2019ನೇ GPSTR exam ಅಲ್ಲಿ ಡೆಫಿನೇಷನ್ ಮೇಲೆ ಒಂದು ಕ್ವಶನ್ ರೈಸ್ ಆಗಿತ್ತು. ಏನ್ ರೈಸ್ ಆಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಬರ್ದಿದ್ದೀನಿ, ಇದನ್ನ ಬಂದಾಗ ನಾನು ಡಿಸ್ಕಷನ್ ಮಾಡೋಣ. ಸೊ ಅದಕ್ಕೋಸ್ಕರನೇ ಇವತ್ತು ಒಂದಷ್ಟು ಡೆಫಿನೇಷನ್ಗಳ ಮುಖಾಂತರ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಒಂದೊಂದು ಟೈಮ್ ನಮ್ಮ ಬ್ಯಾಡ್ ಲಕ್ ಇತ್ತು ಅಂದ್ರೆ ಡೆಫಿನೇಷನ್ ಕೊಟ್ಟು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ರೈಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕಾಗಿ ಮೊದಲಿಗೆ ಕನ್ನಡ ಸಂಧಿ ಅಂತ ಬಂದಾಗ ಎರಡು ಕನ್ನಡ ಪದಗಳು ಕೂಡಿ ಆಗುವ ಪದಕ್ಕೆ ಕನ್ನಡ ಸಂಧಿ ಅಂತ ಹೇಳಿ ಕರೀತಾರ. ಎಕ್ಸಾಂಪಲ್, ಎಳೆ ಪ್ಲಸ್ ಕರು ಎಳೆಗರು. ಎಳೆ ಅನ್ನುವಂತಹ ಶಬ್ದ ಒಂದು ಕನ್ನಡ ಅಕ್ಷರ ಆಗಿದೆ, ಅದ್ರ ಜೊತೆಗೆ ಕರು ಅನ್ನುವಂತಹ ಶಬ್ದವೂ ಕೂಡ ಕನ್ನಡ ಪದವಾಗಿದೆ. ಈ ರೀತಿ ಎರಡೂ ಕನ್ನಡ ಪದಗಳು ಸೇರಿ ಒಂದು ಶಬ್ದ ಆಗ್ತಾ ಇದ್ರೆ ಅದನ್ನ ನಾವು ಕನ್ನಡ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನೊಂದು ಎಕ್ಸಾಂಪಲ್ ಇದೆ, ಮಾತು ಪ್ಲಸ್ ಇಲ್ಲ. ಮಾತು ಅನ್ನುವುದು ಒಂದು ಕನ್ನಡ ಶಬ್ದ, ಇಲ್ಲ ಅನ್ನುವಂಥದ್ದು ಕೂಡ ಒಂದು ಕನ್ನಡ ಶಬ್ದ. ಎರಡೂ ಕನ್ನಡ ಶಬ್ದಗಳು ಸೇರಿ ಮಾತಿಲ್ಲ ಅನ್ನುವಂತಹ ಒಂದು ಶಬ್ದ ಆಗ್ತಾ ಇದೆ. ಆ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಕನ್ನಡ ಸಂಧಿ ಅಂತ ಹೇಳಿ ಅರ್ಥ. ಸೊ ಅದೇ ರೀತಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಎರಡು ಸಂಸ್ಕೃತ ಪದಗಳು ಕೂಡಿ ಆಗುವ ಪದಕ್ಕೆ ಸಂಸ್ಕೃತ ಸಂಧಿ ಎನ್ನುವರು. ಎರಡೂ ಪದಗಳು ಅಂದ್ರೆ ಪೂರ್ವ ಪದ ಹಾಗೂ ಉತ್ತರ ಪದ, ಎರಡೂ ಪದಗಳು ಸಂಸ್ಕೃತ ಶಬ್ದಗಳಾಗಿದ್ದಾಗ ಅದನ್ನ ನಾವು ಸಂಸ್ಕೃತ ಸಂಧಿ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಮುಖಾಂತರ ನೋಡೋದಾದ್ರೆ ವಿದ್ಯಾ ಪ್ಲಸ್ ಅಭ್ಯಾಸ. ವಿದ್ಯಾ ಅನ್ನೋದು ಕೂಡ ಒಂದು ಸಂಸ್ಕೃತ ಶಬ್ದ, ಅಭ್ಯಾಸ ಅನ್ನೋದು ಕೂಡ ಒಂದು ಸಂಸ್ಕೃತ ಶಬ್ದ. ಎರಡೂ ಸಂಸ್ಕೃತ ಶಬ್ದಗಳು ಸೇರಿ ವಿದ್ಯಾಭ್ಯಾಸ ಅನ್ನುವಂತ ಒಂದು ಶಬ್ದ ಆಗುತ್ತೆ. ಅದನ್ನ ನಾವು ಸಂಸ್ಕೃತ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರೆ ಸುರ ಪ್ಲಸ್ ಅಸುರ, ಸುರಾಸುರ ಅಂತ ಇದೆ. ಸುರ ಅನ್ನೋದು ಕೂಡ ಒಂದು ಸಂಸ್ಕೃತ ಶಬ್ದ, ಅಸುರ ಅನ್ನೋದು ಕೂಡ ಒಂದು ಸಂಸ್ಕೃತ ಶಬ್ದ. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಆಗುವಂತಹ ಪದಕ್ಕೆ ನಾವು ಸಂಸ್ಕೃತ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇದನ್ನೆಲ್ಲ ನಾವು ನೋಡಿದೀವಿ ಸರ್, ಇದನ್ಯಾಕೆ ನೀವು ಇಷ್ಟು ಡೀಟೇಲ್ ಆಗಿ ಬರೋದು ನಮ್ಗೆ ತೋರಿಸ್ತಾ ಇದ್ರಿ ಅಥವಾ ಇಷ್ಟು ಡೀಟೇಲ್ ಆಗಿ ಯಾಕೆ ಹೇಳ್ತಾ ಇದ್ದೀರಿ ಅಂತ ಕೇಳೋದಾದ್ರೆ, ಇಲ್ಲೊಂದಿದೆ ನೋಡಿ, ನೋಟ್ ಅಂತ ಇದೆ ಅಲ್ವಾ? It's a very important.
ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, GPSTR 2019 ಅಲ್ಲಿ ಈ ಕ್ವಶನ್ ರೈಸ್ ಆಗಿತ್ತು. ಏನ್ ಕ್ವಶನ್ ರೈಸ್ ಆಗಿತ್ತು? ಒಂದು ಕನ್ನಡ ಪದ ಮತ್ತು ಇನ್ನೊಂದು ಸಂಸ್ಕೃತ ಪದ, ಪೂರ್ವ ಪದದಲ್ಲಿ ಕನ್ನಡ ಪದ, ಉತ್ತರ ಪದದಲ್ಲಿ ಸಂಸ್ಕೃತ ಪದ ಅಂತ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಒಂದು ಕನ್ನಡ ಪದ ಬಂದು ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿಯಾದರೆ ಅದು ಯಾವ ಸಂಧಿ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಟ್ಟಿದ್ರು. ಅದನ್ನ ಯಾವ ಸಂಧಿ ಅಂತ ಹೇಳಿ ಕರಿಬೇಕು ಅಂದ್ರೆ ಕನ್ನಡ ಸಂಧಿ ಅಂತ ಹೇಳಿ ಕರಿಬೇಕು. ಒಂದು ಕನ್ನಡ ಅಕ್ಷರ ಒಂದು ಸಂಸ್ಕೃತ ಅಕ್ಷರ ಸೇರಿ ಒಂದು ಶಬ್ದ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನ ಯಾವ ಸಂಧಿ ಅಂತ ಕರಿಬೇಕು? ಕನ್ನಡ ಸಂಧಿ ಅಂತ ಹೇಳಿ ಕರಿಬೇಕು. ಸೊ ಇದಕ್ಕೋಸ್ಕರನೇ ಇವತ್ತು ನಾನು ಒಂದಷ್ಟು ಡೆಫಿನೇಷನ್ಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಈ ರೀತಿ ಕೊಟ್ಟು ಕೂಡ ಹೇಳಿಕ್ ಬರೋದಿಲ್ಲ. ಈಗ KPSC ಅವರು ಯಾವ ರೀತಿ ಆಟ ಆಡ್ತಾರಂತ ಹೇಳಿದ್ರೆ, ನಾವ್ ಯಾವುದು ಬೇಸಿಕ್ ಬೇಸಿಕ್ ಅನ್ಕೊಂಡಿರ್ತೇವಲ್ವಾ, ಅದರಲ್ಲೇ ಒಳಗ ಸಂಧಿ ಒಳಗೆ ಇಳಿದಿರ್ತಾರ ಅವ್ರು. ಅದಕ್ಕ ಇದನ್ನ ಸಂಧಿ ಅಂತ ಹೇಳಿ ಕರೀತಾರ. ಸಂಧಿ ಒಳಗ ಸಂಧಿಗೊಂದಿ ಒಳಗಿರ್ತಕ್ಕಂಥ ಕ್ವಶನ್ಗಳನ್ನ ರೈಸ್ ಮಾಡಿ ಹಾಕಿದ್ರಂದ್ರ ಸಂಧಿ ಹಾಯ್ಕೊಂತ ಹೊಕತಿ. ಸೊ ಅದಕ್ಕಾಗಿ ಒಂದಷ್ಟು ಕ್ಲಿಯರ್ ಆಗಿ ತಿಳ್ಕೊಳ್ಳೋದಕ್ಕರೆ ಒಂದ್ ಸ್ವಲ್ಪ ಬೇಸಿಕ್ ಇಂದ ಅಡ್ವಾನ್ಸ್ ಲೆವೆಲ್ವರೆಗೂ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡೋಣ. ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಲೆಂದಿ ಆಗುತ್ತೆ, ಆಮೇಲೆ ಒಂದ್ ಸ್ವಲ್ಪ ಟೈಮು ತಗೊಳತ್ತೆ. ಸಂಧಿಗಳನ್ನ ಪೂರ್ತಿಯಾಗಿ ಮುಗಿಸ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ತಾಳ್ಮೆಯಿಂದ ಕಲಿತ್ರೆ ಖಂಡಿತವಾಗಿಯೂ ಈ ಸಂಧಿ ಅನ್ನುವಂಥ ಕಾನ್ಸೆಪ್ಟ್ ಈ ವಿಡಿಯೋ ನೋಡಿದ್ಮೇಲೆ ತುಂಬಾ ಈಸಿ ಇದೆ ಸರ್ ಅಂತ ನೀವೇ ಹೇಳ್ತೀರಾ. ಸೊ ಹಾಗೆ ಹೇಳಬೇಕು ಅಂತ ಹೇಳಿದ್ರೆ ನನ್ನ ಜೊತೆ ಬೇಸಿಕ್ ಇಂದ ಅಡ್ವಾನ್ಸ್ ಲೆವೆಲ್ವರೆಗೂ ತಾಳ್ಮೆಯಿಂದ ಕಲಿಬೇಕು. ಸೊ ಇದಷ್ಟು ಏನಾಗಿತ್ತು, ಸಂಧಿಯ ಬೇಸಿಕ್ ಪಾಯಿಂಟ್ ಆಗಿತ್ತು. ಈಗ ಕನ್ನಡ ಸಂಧಿ ಬಗ್ಗೆ ಗೊತ್ತಾಯ್ತು, ಸಂಸ್ಕೃತ ಸಂಧಿ ಬಗ್ಗೆ ಗೊತ್ತಾಯ್ತು. ಈ ಕನ್ನಡ ಸಂಧಿಯಲ್ಲೇ ಮತ್ತು ಎರಡು ವಿಧಗಳನ್ನು ನೋಡ್ತೀವಿ ನಾವು. ಒಂದು ಕನ್ನಡದಲ್ಲಿ ಬರ್ತಕ್ಕಂಥ ಸ್ವರ ಸಂಧಿಗಳು, ಇನ್ನೊಂದು ಅದೇ ಕನ್ನಡದಲ್ಲಿ ಬರ್ತಕ್ಕಂಥ ವ್ಯಂಜನ ಸಂಧಿಗಳು ಅಂತ ಹೇಳಿ. ಈಗ ಅದ್ರ ಬಗ್ಗೆ one by one, one by one discuss ಮಾಡ್ತಾ ಹೋಗೋಣ. ಸೊ ಅವಾಗ್ಲೇ ಹೇಳಿದಾಗೆ ಕನ್ನಡ ಸಂಧಿಯಲ್ಲಿ ಮತ್ತೆ ನಾವು ಎರಡು ವಿಧಗಳನ್ನಾಗಿ ಮಾಡ್ತೀವಿ. ಅದರಲ್ಲಿ ಒಂದನೇದ್ದು ಸ್ವರ ಸಂಧಿ, ಎರಡನೇದ್ದು ವ್ಯಂಜನ ಸಂಧಿ ಅಂತ ಹೇಳಿ. ಸರ್, ಸ್ವರ ಸಂಧಿ ಅಂದ್ರೆ ಏನು ಅಂತ ನೋಡೋದಾದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಎನ್ನುವರು. ಹೇಗೆ? ಇಲ್ಲೊಂದು ಎಕ್ಸಾಂಪಲ್ ಇದೆ. ಮರ ಪ್ಲಸ್ ಅನ್ನು is equal to ಮರವನ್ನು ಅಂತ ಇದೆ. ಇಲ್ಲಿ ಸ್ವರದ ಮುಂದೆ ಸ್ವರ ಹೆಂಗ್ ಬಂದತ್ತ ಅನ್ನೋದು ಕಂಡು ಹಿಡಿಬೇಕಂದ್ರೆ ಪೂರ್ವ ಪದ, ಇದನ್ನ ನಾವ್ ಯಾವ ಪದ ಅಂತ ಕರಿತೀವಿ? ಪೂರ್ವ ಪದ ಅಂತ ಹೇಳಿ ಕರಿದ್ರ ಇದನ್ನ ನಾವು ಉತ್ತರ ಪದ ಅಂತ ಹೇಳಿ ಕರಿತೀವಿ. ಸೊ ಪೂರ್ವ ಪದದಲ್ಲಿರ್ತಕ್ಕಂತಹ ರದಲ್ಲಿರುವ ಸ್ವರ ಯಾವುದು? ಅ.
ಈ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಅದನ್ನ ನಾವು ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಕಾನ್ಸೆಪ್ಟ್ ಇಷ್ಟ. ಪೂರ್ವ ಪದದಲ್ಲಿಯೂ ಕೂಡ ಸ್ವರ ಬರಬೇಕು, ಉತ್ತರ ಪದದಲ್ಲಿಯೂ ಕೂಡ ಸ್ವರ ಬಂದು ಸಂಧಿ ಆದ್ರೆ ಅದನ್ನ ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನೊಂದು ನೆನಪಿರ್ಲಿ, ಪೂರ್ವ ಪದದಲ್ಲಿಯೂ ಸ್ವರ ಬಂದು ಉತ್ತರ ಪದದಲ್ಲಿಯೂ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಅರ್ಥವೇನಾದ್ರೂ ಕೆಟ್ಟರೆ ಅದನ್ನ ನಾವು ಸ್ವರ ಸಂಧಿ ಅಂತ ಹೇಳಿ ಕರೆಯುವುದಿಲ್ಲ. ಇನ್ನೊಂದ್ಸಾರಿ ಏನ್ ಕ್ಲಿಯರ್ ಮಾಡ್ತೀನಿ ಏನಂತ ಹೇಳಿದ್ರೆ, ಪೂರ್ವ ಪದದಲ್ಲಿಯೂ ಸ್ವರ ಬಂದಿರತ್ತೆ, ಉತ್ತರ ಪದದಲ್ಲಿಯೂ ಸ್ವರ ಬಂದಿರತ್ತೆ. ಕೂಡಿಸಿ ಬರೆದಾಗ ಅಂದ್ರೆ ಸಂಧಿ ಕಾರ್ಯ ನಡೆದಾಗ ಅರ್ಥವೇನಾದ್ರೂ ಕೆಟ್ಟಿತು ಅಂತ ಹೇಳಿದ್ರೆ, ಶಬ್ದದ ಅರ್ಥ, ಶಬ್ದದ ಮೀನಿಂಗ್ ಏನಾದ್ರೂ ಕೆಡ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಸ್ವರ ಸಂಧಿ ಅಂತ ಹೇಳಿ ಕರೀಲಿಕ್ಕೆ ಬರುವುದಿಲ್ಲ. ಏನಾಗಿರ್ಬೇಕಾಗಿದ್ರೆ ಎರಡೂ ಸ್ವರಗಳು ಸೇರಿದಾಗ ಅಥವಾ ಸಂಧಿ ಕಾರ್ಯ ನಡೆದಾಗ ಅರ್ಥಗರ್ಭಿತವಾಗಿರ್ಬೇಕು, ಶಬ್ದಕ್ಕೊಂದು ಅರ್ಥವಿರ್ಬೇಕು. ಅಂತ ಟೈಮಲ್ಲಿ ನಾವು ಅದನ್ನ ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಹಾಗಾದ್ರೆ ವ್ಯಂಜನ ಸಂಧಿ ಅಂದ್ರೆ ಏನು? ವ್ಯಂಜನ ಸಂಧಿ ಅಂತ ಹೇಳಿದ್ರೆ ಸ್ವರ ಮತ್ತು ವ್ಯಂಜನಗಳು ಒಂದರ ಮುಂದೆ ಒಂದು ಬಂದು ಅಥವಾ ಎರಡೂ ವ್ಯಂಜನಗಳು ಒಂದರ ಮುಂದೊಂದು ಬಂದು ಸಂಧಿಯಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುವರು. ಬಿಡಿಸಿ ಬರೆದಾಗ ಸ್ವರದ ಮುಂದೆ ವ್ಯಂಜನನಾದ್ರೂ ಬರಬಹುದು ಅಥವಾ ಎರಡೂ ಕಡೆ ಪೂರ್ವ ಪದ ಹಾಗೂ ಉತ್ತರ ಪದದಲ್ಲಿ ಎರಡೂ ಕಡೆ ವ್ಯಂಜನ ಅಕ್ಷರಗಳೇ ಬರ್ಬೋದು. ಸೊ ಆ ರೀತಿ ಬಂದು ಸಂಧಿ ಕಾರ್ಯ ನಡೀತಾ ಇತ್ತು ಅಂತ ಹೇಳಿದ್ರೆ ಅದನ್ನ ವ್ಯಂಜನ ಸಂಧಿ ಅಂತ ಹೇಳಿ ಕರೀತಾರೆ. ಸರ್ ಅರ್ಥ ಆಗ್ಲಿಲ್ಲ, ಒಂದು ಎಕ್ಸಾಂಪಲ್ ಮುಖಾಂತರ ತಿಳಿಸಿ. ಎಕ್ಸಾಂಪಲ್ ನೋಡೋದಾದ್ರೆ ಸುಖ ಪ್ಲಸ್ ಪಡು, ಕದಲ್ಲಿ ಅ ಅನ್ನುವಂತಹ ಸ್ವರ ಇದೆ ಪ್ಲಸ್ ಪ ಅನ್ನುವಂತ ವ್ಯಂಜನ ಇದೆ. ಸೊ ಈ ಸ್ವರದ ಮುಂದೆ ವ್ಯಂಜನ ಬಂದು ಸಂಧಿ ಕಾರ್ಯ ನಡೆದಾಗ ಅದನ್ನ ವ್ಯಂಜನ ಸಂಧಿ ಅಂತ ಹೇಳಿ ಕರಿತೀವಿ. ಆದ್ರೆ ಇಲ್ಲಿ ನೋಡಿ, ನ ಅನ್ನುವಂತಹ ವ್ಯಂಜನ ಆಲ್ರೆಡಿ ಇದೆ, ಇಲ್ಲಿಯೂ ಕೂಡ ಒಂದು ವ್ಯಂಜನ ಇದೆ. ಸೊ ಇಲ್ಲಿಯೂ ಕೂಡ ಒಂದು ವ್ಯಂಜನ ಇದೆ ಅಂತ ಹೇಳಿದ್ರೆ ಎರಡೂ ವ್ಯಂಜನಗಳು ಸೇರಿ ಒಂದು ಸಂಧಿ ಕಾರ್ಯ ನಡೀತಾ ಇದೆ. ಸೊ ಆ ರೀತಿ ಎರಡೂ ವ್ಯಂಜನಗಳು ಸೇರಿ ಸಂಧಿ ಕಾರ್ಯ ನಡೆದಾಗ್ಲೂ ಅದನ್ನು ನಾವೇನಂತ ಕರಿಬೇಕು? ವ್ಯಂಜನ ಸಂಧಿ ಅಂತ ಹೇಳಿ ಕರಿಬೇಕು. ಸೊ ಕಾನ್ಸೆಪ್ಟ್ ಇಷ್ಟೇ, ಎರಡು ಪದಗಳನ್ನ ಬಿಡಿಸಿ ಬರೆದಾಗ ಸ್ವರದ ಮುಂದೆ ವ್ಯಂಜನನಾದ್ರೂ ಬರ್ಬೋದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಆದ್ರೂ ಬರ್ಬೋದು. ಸೊ ಆ ರೀತಿ ಬಂದು ಸಂಧಿ ಕಾರ್ಯ ನಡೀತಾ ಇತ್ತು ಅಂತ ಹೇಳಿದ್ರೆ ವ್ಯಂಜನ ಸಂಧಿ ಅಂತ ಹೇಳಿ ಕರಿತೀವಿ. ಈ ಸ್ವರ ಮತ್ತು ವ್ಯಂಜನ ಸಂಧಿ ಒಳಗ ಮತ್ತ ಡಿವಿಷನ್ ಅದಾವ್ರಿ.
ಸ್ವರ ಸಂಧಿ ಒಳಗ ಮತ್ತ ಎರಡು ವಿಧಗಳನ್ನ ನಾವು ನೋಡ್ತೀವಿ. ವ್ಯಂಜನ ಸಂಧಿ ಒಳಗ ಒಂದು ವಿಧವನ್ನ ನೋಡ್ತೀವಿ. ಸ್ವರ ಸಂಧಿ ಒಳಗ ಯಾವ್ಯಾವ ಎರಡು ವಿಧ ಅಂತ ಹೇಳಿದ್ರ ಲೋಪಸಂಧಿ ಮತ್ತು ಆಗಮ ಸಂಧಿ. ಈ ವ್ಯಂಜನ ಸಂಧಿ ಒಳಗ ಒಂದು ವಿಧ ಅಂತ ಹೇಳಿದ್ನಲ್ವಾ, ಅದ್ ಯಾವ್ದು ಅಂತ ಹೇಳಿದ್ರೆ ಆದೇಶ ಸಂಧಿ. ಕನ್ನಡದಲ್ಲಿ ಸ್ವರ ಸಂಧಿಗಳು ಅಂತ ಬಂದಾಗ ಆ ಸ್ವರ ಸಂಧಿಗಳಲ್ಲಿ ಮುಖ್ಯವಾಗಿ ಮತ್ತೆ ಎರಡು ಡಿವಿಷನ್ ಮಾಡ್ತೀವಿ ಅಂತ ಹೇಳಿದ್ದೆ. ಅದರಲ್ಲಿ ಒಂದನೇದ್ದು ಲೋಪ ಸಂಧಿ, ಎರಡನೇದ್ದು ಆಗಮ ಸಂಧಿ. ಇವತ್ತಿನ ಕ್ಲಾಸಲ್ಲಿ ನಾವು ಲೋಪಸಂಧಿ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸರ್, ಲೋಪಸಂಧಿ ಅಂದ್ರೆ ಏನು? ಲೋಪಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಕ್ಷರದಲ್ಲಿನ ಸ್ವರವು ಲೋಪವಾಗಿ ಅರ್ಥ ಕೆಡದಿದ್ದಲ್ಲಿ ಅದನ್ನು ಲೋಪಸಂಧಿ ಎನ್ನುವರು. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸ್ವರದ ಮುಂದೆ ಸ್ವರ ಬಂದಿರತ್ತೆ, ಕೆಲವೊಂದ್ಸಾರಿ ಸಂಧಿ ಕಾರ್ಯ ನಡೆದಾಗ ಅರ್ಥ ಕೆಟ್ಟ ಬಿಡತ್ತೆ. ಸೊ ಅರ್ಥ ಕೆಟ್ಟತು ಅಂತ ಹೇಳಿದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಹೇಳಿ ಕರೀಲಿಕ್ಕೆ ಬರುದಿಲ್ಲ. ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಅಂತ್ಯಕ್ಷರದಲ್ಲಿನ ಸ್ವರ ಲೋಪವಾಗಿ ಅರ್ಥ ಕೆಡದಿದ್ದಲ್ಲಿ ಅಂತ ಸಂದರ್ಭದಲ್ಲಿ ಮಾತ್ರ ನಾವು ಅದನ್ನ ಲೋಪಸಂಧಿ ಅಂತ ಹೇಳಿ ಕರಿಬೇಕು. ಒಂದಷ್ಟು ಎಕ್ಸಾಂಪಲ್ ಮುಖಾಂತರ ನೋಡ್ಕೊಂತ ಹೋದ್ರೆ ಈ ಕಾನ್ಸೆಪ್ಟ್ ತುಂಬಾ ಈಸಿಯಾಗಿ ಅರ್ಥ ಆಗತ್ತೆ. ನಾನು ಅವಾಗ್ಲೇ ಹೇಳಿದೆ, ಎಕ್ಸಾಂಪಲ್ನ ಹ್ಯಾಗ್ ಬಿಡಿಸ್ತಾ ಹೋಗ್ತೀವೋ ಆವಾಗ ನಮಗೆ ಈ ಸಂಧಿ ಅನ್ನುವಂತ ಕಾನ್ಸೆಪ್ಟ್ ತುಂಬಾ ಈಸಿ ಆಗತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನ್ಸುತ್ತೆ ಇಷ್ಟೊಂದು ಈಸಿ ಆಗಿದೆಯಾ ಈ ಸಂಧಿ ಅನ್ನುವಂತ ಕಾನ್ಸೆಪ್ಟ್ ಅಂತ. ಸೊ ಎಕ್ಸಾಂಪಲ್ ನೋಡೋದಾದ್ರೆ ಊರು ಪ್ಲಸ್ ಊರು ಊರೂರು. ಡೆಫಿನೇಷನ್ ಏನ್ ಹೇಳ್ತಾ ಇದೆ? ಪೂರ್ವ ಪದದಲ್ಲಿರುವ ಅಂತ್ಯಕ್ಷರದಲ್ಲಿನ ಸ್ವರವನ್ನು ನೋಡ್ಬೇಕು. ಸೊ ಅಂತ್ಯಾಕ್ಷರ ಯಾವುದು? ರು ಅನ್ನುವುದು ಪೂರ್ವ ಪದದಲ್ಲಿರುವ ಅಂತ್ಯಾಕ್ಷರ. ಈ ರು ಅನ್ನುವಂತಹ ಅಕ್ಷರದಲ್ಲಿರುವ ಸ್ವರ ಯಾವುದು? ಉ ಅನ್ನುವಂತಹ ಸ್ವರ ಇದೆ. ಸೊ ಸ್ವರದ ಮುಂದೆ ಇಲ್ಲಿ ಆಲ್ರೆಡಿ ಸ್ವರ ಬಂದಿದೆ. ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಈ ಸ್ವರ ಲೋಪವಾಗಿದೆ, ಈ ಸ್ವರ ಡೈರೆಕ್ಟ್ ಆಗಿ ಬಂದಿದೆ. ನೋಡ್ರಿ, ಈ ಊ ಲೋಪವಾಗಿ ಈ ಊ ಇದರಲ್ಲಿ ಜಾಯಿಂಟ್ ಆಗಿ ಊರೂರು ಅನ್ನುವ ಶಬ್ದ ಆಗಿದೆ. ಸೊ ಅದಕ್ಕಾಗಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದಲ್ಲಿರುವ ಸ್ವರವು ಲೋಪವಾದ್ರೆ ಅಥವಾ ನಾಶವಾದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಅರ್ಥವೂ ಬರ್ಬೇಕು, ಆ ಶಬ್ದಕ್ಕೆ ಅರ್ಥವೂ ಇರ್ಬೇಕು. ಊರೂರು ಅನ್ನೋದಕ್ಕೆ ಅರ್ಥವೂ ಇದೆ, ಅದಕ್ಕೋಸ್ಕರ ಅದನ್ನ ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಎರಡನೇ ಎಕ್ಸಾಂಪಲ್ ನೋಡೋದಾದ್ರೆ ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು.
ಸೊ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿರುವ ಸ್ವರವನ್ನ ಐಡೆಂಟಿಫೈ ಮಾಡಬೇಕು. ಯಾವ್ದಿದೆ? ಎ ಅನ್ನುವಂತ ಸ್ವರ ಇದೆ. ಅದರ ಮುಂದ್ಗಡೆ ಆಲ್ರೆಡಿ ಎ ಅನ್ನುವಂತ ಸ್ವರ ಬಂದಿದೆ. ಸೊ ಎರಡು ಎ ಅನ್ನುವಂತಹ ಸ್ವರಗಳೇ ಇವೆ. ಆದ್ರೂ ಕೂಡ ಪೂರ್ವ ಪದದಲ್ಲಿರುವಂತಹ ಎ ಅನ್ನುವ ಸ್ವರ ಲೋಪವಾಗಿ ಬಿಡಿಸಿ ಕೂಡಿಸಿ ಬರೆದಾಗ, ಸಂಧಿ ಕಾರ್ಯ ನಡೆದಾಗ ಎ ಅನ್ನುವಂತಹ ಒಂದೇ ಒಂದು ಸ್ವರ ಬಂದಿದೆ. ಈ ಸ್ವರ ಹೋಗಿದೆ. ಹೋಗಿದೆ ಅಂತ ಹೇಳಿದ್ರೆ ಲೋಪ ಆಗಿದೆ ಅಂತ ಅರ್ಥ. ಲೋಪ ಆಗಿದೆ ಅಂದ್ರೆ ಅದನ್ನ ನಾವು ಲೋಪ ಸಂಧಿ ಅಂತ ಹೇಳಿ ಕರಿಬೇಕು. ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು. ಸೊ ಇನ್ನೊಂದು ಎಕ್ಸಾಂಪಲ್ ತಿಳಿಸ್ಕೊಡೋದಾದ್ರೆ ಸಂಪನ್ನರು ಪ್ಲಸ್ ಆದ, ಸಂಪನ್ನರಾದ. ಸಂಪನ್ನರು ಅನ್ನುವಂತಹ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರವನ್ನ ಐಡೆಂಟಿಫೈ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ ಡೆಫಿನೇಷನ್ ಒಳಗೆ. ಸೊ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ ರು. ಈ ರು ಅನ್ನುವ ಅಕ್ಷರದಲ್ಲಿರುವಂತಹ ಸ್ವರ ಉ. ಸರ್, ಹೆಂಗ್ ಗೊತ್ತಿಡತ್ತೀರಿ ನೀವು? ಇದ್ರಾಗ ಉ ಐತೆ ಅಂತ ಹೇಳಿದ್ರಿ, ಇದ್ರಾಗ ಎ ಐತೆ ಅಂತ ಹೇಳಿದ್ರಿ, ಇದ್ರಾಗ ರು ಐತೆ ಅಂತ ಹೇಳಿದ್ರಿ, ಹೆಂಗ್ ಗೊತ್ತಿಡತ್ತೀರಿ? ಹೆಂಗಂದ್ರ ಈ ರು ಅನ್ನ ನಾವು ಬಿಡಿಸಿ ಬರ್ದಾಗ ರ ಪ್ಲಸ್ ಉ is equal to ರು ಅಂತ ಹೇಳಿ ಅಕ್ಷರ ಆಗತ್ತೆ. ಸೊ ಈ ರೀತಿ ನಾವು ಕಕನ್ಪಳ್ಳಿ ಅಥವಾ ಕಾಗುಣಿತಗಳನ್ನ ಕೂಡಿಸಿ ಬರೆಯುವುದ ವಿಧವನ್ನ ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಸೊ ಯಾರಿಗೆ ಅರ್ಥ ಆಗಿರುವುದಿಲ್ಲ ಅವ್ರಿಗೆ ಒಂದ್ ಸ್ವಲ್ಪ ನೆನಪಿಸ್ಕೊಟ್ಟೆ. ಸೊ ಇದರಲ್ಲಿ ಉ ಅನ್ನುವಂತಹ ಸ್ವರ ಇದೆ, ಅದರ ಮುಂದ್ಗಡೆಯೂ ಕೂಡ ಆ ಅನ್ನುವ ಸ್ವರ ಬಂದಿದೆ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸ್ವರ ಹೋಗಿ ಅಥವಾ ಲೋಪವಾಗಿ ಸಂಧಿ ಕಾರ್ಯ ನಡೆದಿದೆ. ಈ ಉ ಅನ್ನೋದು ಲೋಪವಾಗೈತಿ, ಈ ಆ ಅನ್ನೋದು ಈ ರದೊಳಗ ಸೇರ್ಕೊಂಡು ಸಂಧಿ ಕಾರ್ಯ ನಡೆದಿದೆ, ಸಂಪನ್ನರಾದ ಅಂತ ಹೇಳಿ ಬಂದಿದೆ. ಸೊ ಅದಕ್ಕೋಸ್ಕರ ಇದು ಲೋಪ ಸಂಧಿಗೆ ಎಕ್ಸಾಂಪಲ್. ಇನ್ನ ಈ ಇತ್ತೀಚೆಗೆ ಎಲ್ಲ ಏನ್ ಮಾಡ್ತಾ ಇದ್ದಾರೆ, ಹಳಗನ್ನಡದ ಪದಗಳನ್ನ ಹೆಚ್ಚು ಎಕ್ಸಾಮಿಗೆ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದಷ್ಟು ಹಳಗನ್ನಡದ ಬಗ್ಗೆಯೂ ನಮಗ ಮಾಹಿತಿ ಇರಬೇಕು. ಪೊಳ್ದು ಪ್ಲಸ್ ಎಡೆ is equal to ಪೊಳ್ದೆಡೆ. Sir, ಇದನ್ನ ಹೆಂಗ ಐಡೆಂಟಿಫೈ ಮಾಡೋದು ನಾವು? ಐಡೆಂಟಿಫೈ ಮಾಡೋದು ಹೆಂಗಂದ್ರ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿರುವ ಸ್ವರವನ್ನ ಕಂಡುಹಿಡಿಬೇಕು. ಯಾವ ಸ್ವರ ಐತಿ? ಊ ಸ್ವರ ಐತಿ. ಳುದೊಳಗ ಊ ಸ್ವರ ಐತಿ. ಅದ್ರ ಮುಂದ್ಗಡೆ ಯಾವ ಸ್ವರ ಬಂದತಿ? ಎ ಅನ್ನುವಂತಹ ಸ್ವರ ಬಂದಿದೆ. ಸೊ ಸಂಧಿ ಕಾರ್ಯ ನಡೆದಾಗ ಉ ಪೂರ್ವ ಪದದಲ್ಲಿರುವ ಸ್ವರ ಉ ಅನ್ನುವಂತಹ ಸ್ವರ ಲೋಪವಾಗಿ ಸಂಧಿ ಕಾರ್ಯ ನಡೆದಿದೆ, ಪೊಳ್ದೆಡೆ ಅಂತ ಶಬ್ದ ಕ್ರಿಯೇಟ್ ಆಗಿದೆ. ಸೊ ಇದು ಲೋಪಸಂಧಿಗೆ ಉದಾಹರಣೆ ಆಗತ್ತೆ. ಸರ್, ಈ ನಾಲ್ಕೇ ನಾಲ್ಕು ಎಕ್ಸಾಂಪಲ್ ನಲ್ಲಿ ಅರ್ಥ ಆಗ್ಲಿಲ್ಲ, ಕಾನ್ಸೆಪ್ಟ್ಸ್ ನಮಗೆ ಕ್ಲಿಯರ್ ಆಗಿ ತಿಳಿಲಿಲ್ಲ, ಇನ್ನೊಂದಷ್ಟು ಎಕ್ಸಾಂಪಲ್ಸ್ ಕೊಡಿ ಸರ್ ಅನ್ನೋದಾದ್ರೆ ಈಗ ನೆಕ್ಸ್ಟ್ ಇನ್ನೊಂದಷ್ಟು ಎಕ್ಸಾಂಪಲ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದು ಲೋಪಸಂಧಿಗೆ ಸಂಬಂಧಪಟ್ಟಂತಹ ಉದಾಹರಣೆಗಳೇ ಆಗಿರ್ತವೆ. ಸೊ ಲೋಪಸಂಧಿಗೆ ಇನ್ನಷ್ಟು ಉದಾಹರಣೆಗಳಂತ ಹೇಳಿದ್ರೆ ಇಲ್ಲಿ 15 ಉದಾಹರಣೆಗಳನ್ನ ಬರೆದಿದ್ದೀವಿ. ಇದನ್ನ one by one one by one discuss ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ, ನಾನೇನು ಇಲ್ಲೆಲ್ಲ ಎಕ್ಸಾಂಪಲ್ನ ಅಥವಾ ಉದಾಹರಣೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಲ್ವಾ, ಇದು ಯಾವುದೋ ಒಂದು ಪುಸ್ತಕದಲ್ಲಿ ಬಂದಿರುವಂಥದ್ದು ಅಥವಾ ಯಾರೋ ಬರೆದಿರ್ತಕ್ಕಂತಹ ವ್ಯಾಕರಣ ಪುಸ್ತಕದಲ್ಲಿ ಬಂದಿರತಕ್ಕಂತಹ ಎಕ್ಸಾಂಪಲ್ಗಳ ಆಗಿರದೆ DSERT ಬಂದಿರತಕ್ಕಂತಹ ಗೌರ್ಮೆಂಟ್ ಎಡಿಷನ್ ಪುಸ್ತಕದಲ್ಲಿರುವ ಶಬ್ದಗಳಾಗಿವೆ. ಇವುಗಳನ್ನು ನೀವು ನೋಟ್ ಮಾಡಿಟ್ಕೊಳ್ಳೋದ್ರಿಂದ ಎಕ್ಸಾಮಿಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಮಾಹಿತಿಯನ್ನ ಇವು ನೀಡ್ತವೆ. ಹೇಳಲಿಕ್ಕೆ ಬರುವುದಿಲ್ಲ, ಕೆಲವೊಮ್ಮೆ ಇದರಲ್ಲಿಂದನೇ ಎಕ್ಸಾಮಿಗೆ ಬಂದರೂ ಬರಬಹುದು. ನಾನು 8ರಿಂದ 10thವರೆಗೂ ಟೆಕ್ಸ್ಟ್ ಬುಕ್ಗಳಲ್ಲಿ ಬರ್ತಕ್ಕಂತಹ ಶಬ್ದಗಳನ್ನು ಆಯ್ಕೆ ಮಾಡಿಕೊಂಡು ಎಕ್ಸಾಂಪಲನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಗಮನದಲ್ಲಿರಲಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ವಿಡಿಯೋ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಹಾಕಿ, ಅದ್ರ ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಐದನೇ ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ ಆದನು ಪ್ಲಸ್ ಎಂಬ ಆದನೆಂಬ. ಇಲ್ಲಿ ಡೆಫಿನೇಷನ್ ಏನ್ ಹೇಳ್ತಾ ಇತ್ತು ಆಗ್ಲೇ, ಸ್ವರದ ಮುಂದೆ ಸ್ವರವು ಬಂದು ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರವು ಲೋಪವಾಗಿ ಅರ್ಥ ಕೆಡದಿದ್ದಲ್ಲಿ ಲೋಪಸಂಧಿ ಅಂತ ಹೇಳಿ ಕರೀತಾರ. ಹಂಗಂದ್ರ ಪೂರ್ವ ಪದ ಇದು, ಉತ್ತರ ಪದ ಇದು. ಎಲ್ಲಾ ಎಕ್ಸಾಂಪಲ್ಗಳಲ್ಲಿ ಹೇಳ್ತಕ್ಕ ಹೋಗೋದಿಲ್ಲ, ಒಂದ್ಸಾರಿ ಅರ್ಥ ಮಾಡ್ಕೊಂಡ್ಬಿಡಿ. ಈ ಸೈಡ್ ಬರ್ತಕ್ಕಂತ ಎಲ್ಲಾ ಪದಗಳು ಪೂರ್ವ ಪದಗಳಾಗಿವೆ, ಈ ಸೈಡ್ ಬರ್ತಕ್ಕಂತ ಎಲ್ಲಾ ಪದಗಳು ಉತ್ತರ ಪದಗಳಾಗಿರ್ತವೆ. ಸೊ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರ ಯಾವುದು? ಉ ಅನ್ನುವಂತಹ ಸ್ವರ ಇದೆ. ಅದ್ರ ಮುಂದ್ಗಡೆ ಇನ್ನೊಂದು ಸ್ವರ ಯಾವ್ದು ಬಂದಿದೆ? ಎ ಅನ್ನುವಂತಹ ಸ್ವರ ಬಂದಿದೆ. ಸಂಧಿ ಕಾರ್ಯ ನಡೆದಾಗ ಈ ಎ ಅನ್ನುವಂಥದ್ದೇ ಬಂದಿದೆ ವಿನಃ ಉ ಅನ್ನೋದು ಲೋಪವಾಗಿ ಹೋಗಿದೆ. ಸೊ ಈ ತರ ಲೋಪವಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಲೋಪಸಂಧಿ. ಅದರಲ್ಲೂ ಕೂಡ ಅದನ್ನ ಪರ್ಟಿಕ್ಯುಲರ್ ಆಗಿ ಕರೆಯುವುದಾದ್ರೆ ಸ್ವರ ಲೋಪ ಸಂಧಿ ಅಂತ ಹೇಳಿ ಕೂಡ ಕರಿಬಹುದು. ಇನ್ನ ನೆಕ್ಸ್ಟ್ ಎಕ್ಸಾಂಪಲ್ ನೋಡೋದಾದ್ರ ತೆರೆದು ಪ್ಲಸ್ ಇಕ್ಕುವ ತೆರೆದಿಕ್ಕುವ. ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರ ಯಾವುದು? ಉ ಅನ್ನುವಂತಹ ಸ್ವರ ಇದೆ. ಅದರ ಮುಂದ್ಗಡೆ ಇ ಅನ್ನುವಂತಹ ಸ್ವರ ಬಂದಿದೆ. ಸೊ ಸಂಧಿ ಕಾರ್ಯವಾಗುವಾಗ ಇ ಅನ್ನುವಂತಹ ಸ್ವರ ಬಂದತಿ, ಉ ಅನ್ನುವ ಸ್ವರ ಲೋಪವಾಗಿ ಹೋಗಿದೆ. ಸೊ ಈ ರೀತಿ ಲೋಪವಾಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸ್ವರಲೋಪ ಸಂಧಿ ಅಂತ ಹೇಳಿ ಕರಿತೀವಿ. ಏಳನೇ ಎಕ್ಸಾಂಪಲ್ ನೋಡೋದಾದ್ರೆ ಮಾತು ಪ್ಲಸ್ ಅಂತು is equal to ಮಾತಂತು.
ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರ ಉ, ಅದರ ನಂತರದಲ್ಲಿ ಬಂದ ಸ್ವರ ಅ. ಎರಡು ಸ್ವರಗಳು ಬಂದಿದಾವೆ, ಆದ್ರೆ ಸಂಧಿ ಕಾರ್ಯ ನಡೆಯುವಾಗ ಅ ಅನ್ನುವ ಸ್ವರ ಮಾತ್ರ ಉಳ್ಕೊಂಡಿದೆ, ಉ ಅನ್ನುವ ಸ್ವರ ಲೋಪವಾಗಿದೆ. ಅಚ್ಚ ಕನ್ನಡದಾಗ ಹೇಳ್ಬೇಕಂದ್ರ ಉ ಅನ್ನೋ ಸ್ವರ ಹೊಯ್ಕೊಂತ ಹೋಗೈತಿ. ಹೊಯ್ಕೊಂತ ಹೋತು ಅಂತಂದ್ರ ಅದನ್ನ ನಾವೇನಂತ ಕರಿತೀವಿ? ಲೋಪ ಸಂಧಿ ಅಥವಾ ಸ್ವರ ಲೋಪ ಸಂಧಿ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಎಕ್ಸಾಂಪಲ್ ನೋಡೋದಾದ್ರೆ ನೆತ್ತರು ಪ್ಲಸ್ ಒಂದು, ಸಾರಿ, ನೆತ್ತರು ಪ್ಲಸ್ ಒಂದೇ ನೆತ್ತರೊಂದೇ. ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರ ಉ ಪ್ಲಸ್ ಅದರ ಮುಂದ್ಗಡೆ ಬಂದಿರುವ ಸ್ವರವೂ ಕೂಡ ಓ ಆಗಿದೆ. ಅಂದ್ರೆ ಎರಡೂ ಸ್ವರಗಳು ಬಂದಿದಾವೆ. ಸಂಧಿ ಕಾರ್ಯ ನಡೆಯುವಾಗ ಓ ಅನ್ನುವ ಸ್ವರ ಬಂದಿದೆ, ಉ ಅನ್ನುವ ಸ್ವರ ಲೋಪವಾಗಿದೆ. ಸೊ ಲೋಪವಾಗೈತಿ ಅಂತ ಹೇಳಿದ್ರೆ ಸ್ವರಲೋಪ ಸಂಧಿ. ನೆಕ್ಸ್ಟ್ ಮನದ ಪ್ಲಸ್ ಒಳಗೆ ಮನದೊಳಗೆ. ಮನದ ಅನ್ನುವಂತಹ ಶಬ್ದದಲ್ಲಿನ ಕೊನೆಯ ಅಕ್ಷರದಲ್ಲಿರುವ ಸ್ವರ ಯಾವುದು? ಅ. ಅ ಅನ್ನುವ ಸ್ವರ ಬಂದಿದೆ, ಅದರ ಮುಂದ್ಗಡೆ ಓ ಅನ್ನುವಂತಹ ಸ್ವರ ಬಂದಿದೆ. ಸೊ ಪೂರ್ವ ಪದದಲ್ಲಿ ಅ ಬಂದು ಉತ್ತರ ಪದದಲ್ಲಿ ಓ ಬಂದು ಸಂಧಿ ಕಾರ್ಯ ನಡೆದಾಗ ಓ ಅನ್ನುವಂತಹ ಸ್ವರ ಮಾತ್ರ ಉಳ್ಕೊಂಡಿದೆ, ಅ ಅನ್ನುವಂತಹ ಸ್ವರ ಲೋಪವಾಗಿದೆ. ಆದ್ದರಿಂದ ಇದು ಸ್ವರಲೋಪ ಸಂಧಿ ಅಥವಾ ಲೋಪ ಸಂಧಿ ಅಂದ್ರೂ ನಡೀತೈತಿ. ಇನ್ನ 10th one, ಕಾಣಲು ಪ್ಲಸ್ ಆಗದು ಕಾಣಲಾಗದು. ಕಾಣಲು ಅನ್ನುವ ಶಬ್ದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಯಾವುದು? ಉ. ಅದರ ಮುಂದೆ ಬಂದಿರುವ ಸ್ವರ ಆ. ಈ ಎರಡೂ ಸ್ವರಗಳು ಬಂದು ಸಂಧಿ ಕಾರ್ಯ ನಡೆದಾಗ ಆ ಅನ್ನುವ ಸ್ವರ ಮಾತ್ರ ಉಳ್ಕೊಂಡಿದೆ, ಉ ಅನ್ನುವ ಸ್ವರ ಲೋಪವಾಗಿದೆ. ಅದಕ್ಕೋಸ್ಕರ ಇದನ್ನ ಸ್ವರಲೋಪ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನ 11ನೇ ಎಕ್ಸಾಂಪಲ್, ಇರುಳು ಪ್ಲಸ್ ಅಳಿದು is equal to ಇರುಳಳಿದು. ಇರುಳು ಅನ್ನುವಂಥ ಶಬ್ದದಲ್ಲಿ ಉ ಅನ್ನುವಂಥ ಸ್ವರ ಕೊನೆಯ ಅಕ್ಷರದಲ್ಲಿರುವ ಸ್ವರವನ್ನ ಮಾತ್ರ ನೋಡ್ಬೇಕು. ಹಂಗಂತ ಹೇಳಿ ಮತ್ತ ಇವೆರಡೂ ಅಕ್ಷರದಲ್ಲಿರುವ ಸ್ವರಗಳನ್ನ ಹುಡ್ಕೊಂತ ಕುಂತ್ರ ಅದು ಫೇಲ್. ಇಲ್ಲಿರ್ತಕ್ಕಂಥ ಮಾದಲ್ಲೂ ಕೂಡ ಆ ಇದೆ ಅಲ್ಲ ಸರ್ ಅಂತ ಹೇಳಿ ಆ ಸ್ವರನ ತಗೊಂತಾನಂದ್ರ ನಡೆಯಂಗಿಲ್ಲ. ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿನ ಸ್ವರವನ್ನ ಕನ್ಸಿಡರ್ ಮಾಡಬೇಕು. ಪೂರ್ವ ಪದ ಇರುಳು ಅನ್ನೋದಾದ್ರೆ ಅದರಲ್ಲಿ ಳು ಅನ್ನುವಂತಹ ಕೊನೆಯ ಅಕ್ಷರದಲ್ಲಿನ ಸ್ವರನ ನೋಡ್ಬೇಕು. ಉ ಅನ್ನೋ ಸ್ವರ ಐತಿ, ಅದ್ರ ಮುಂದ ಅ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಅ ಅನ್ನೋ ಸ್ವರ ಮಾತ್ರ ಉಳ್ಕೊಂಡತಿ, ಉ ಅನ್ನೋ ಸ್ವರ ಲೋಪವಾಗೈತಿ. ಸೊ ಆದ್ದರಿಂದ ಇದನ್ನ ಸ್ವರಲೋಪ ಸಂಧಿ ಅಂತ ಹೇಳಿ ಕರಿತೀವಿ. 12ನೇದು ಲೇಖನವನ್ನು ಪ್ಲಸ್ ಓದಿ. ಲೇಖನವನ್ನು ಅಂದಾಗ ನೂ ಅಲ್ಲಿ ಬರ್ತಕ್ಕಂತಹ ಸ್ವರ ಯಾವುದು? ಉ. ಅದ್ರ ಮುಂದ್ಗಡೆ ಇರುವಂತಹ ಸ್ವರ ಯಾವುದು? ಓ.
ಸಂಧಿ ಕಾರ್ಯ ನಡೆದಾಗ ಓ ಅನ್ನುವ ಸ್ವರ ಮಾತ್ರ ಉಳ್ದತಿ, ಉ ಅನ್ನುವ ಸ್ವರ ಹೊಯ್ಕೊಂತ ಹೋಗೈತಿ. ಸೊ ಅದಕ್ಕಾಗಿ ಅದು ಸ್ವರಲೋಪ ಸಂಧಿ. ನೆಕ್ಸ್ಟ್ 13ನೇ ಎಕ್ಸಾಂಪಲ್ ನೋಡಿ. ಬೇಡ ಬೇಡ ಪ್ಲಸ್ ಅರಸುಗಳ ಅಂತ ಇದೆ. ಬೇಡ ಬೇಡ ಅಂತ ಇದೆ ಅಲ್ವಾ, ಅದರಲ್ಲಿ ಕೊನೆಯ ಅಕ್ಷರದ ಸ್ವರವನ್ನ ನೋಡ್ಬೇಕು. ಅ ಅನ್ನೋ ಸ್ವರ ಬಂದತಿ, ಅದ್ರ ಮುಂದ್ಗಡೆನು ಅ ಅನ್ನೋ ಸ್ವರನ ಐತಿ. ಸೊ ಸ್ವರದ ಮುಂದೆ ಸ್ವರ ಬಂದತಿ. ಸಂಧಿ ಕಾರ್ಯ ಆಗುವಾಗ ಅ ಅನ್ನುವಂತಹ ಸ್ವರ ಮಾತ್ರ ಉಳ್ದತಿ, ಪೂರ್ವ ಪದದಲ್ಲಿರುವ ಅ ಅನ್ನೋ ಸ್ವರ ಲೋಪವಾಗೈತಿ. ನೀವ್ ಅನ್ಬೋದು, ಸರ್ ಇಲ್ಲಿ ಅನ ಇದೆ, ಇಲ್ಲಿ ಅನ ಇದೆ, ಸಂಧಿ ಕಾರ್ಯ ಮಾಡುವಾಗ ಇದ್ರಾಗಿಂದ ಹೋಗೈತೆ ಇದ್ರಾಗಿಂದ ಹೋಗೈತೆ ಅನ್ನೋದು ಹೆಂಗ್ ಕಂಡುಹಿಡಿಬೇಕು ಸರ್? ಹೆಂಗ್ ಕಂಡುಹಿಡಿಬೇಕಂತ ಹೇಳಿದ್ರ, ಇದರಲ್ಲಿರುವ ಸ್ವರ ಮತ್ತು ಇಲ್ಲಿರುವ ಸ್ವರ ಜಾಯಿಂಟ್ ಆದಾಗ ಎರಡು ಆಗ್ಬೇಕಾಗಿತ್ತವು. ಅ ಅನ್ನು ಎರಡು ಆಗ್ಬೇಕಾಗಿತ್ತು, ಬಟ್ ಅಲ್ಲಿ ಎರಡು ಆಗಿಲ್ಲ. ಇದರಲ್ಲಿರುವ ಸ್ವರ ಲೋಪ ಆಗಿ ಈ ಸ್ವರ ಇದರೊಳಗೆ ಜಾಯಿಂಟ್ ಆಗಿದೆ. ಅಲ್ಲಿ ನೋಡಿ, ಡದಲ್ಲಿ ಅ ಅನ್ನುವ ಸ್ವರ ಸೇರ್ಕೊಂಡಿರೋದ್ರಿಂದ ಉತ್ತರ ಪದದಲ್ಲಿರುವ ಸ್ವರವು ಪೂರ್ವ ಪದದಲ್ಲಿರುವ ವ್ಯಂಜನಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಅದನ್ನ ನಾವು ಸ್ವರಲೋಪ ಸಂಧಿ ಅಂತ ಹೇಳಿ ಕರಿತೀವಿ. ಅಂದ್ರ ಪೂರ್ವ ಪದದಲ್ಲಿರುವ ಕೊನೆಯ ಸ್ವರ ಲೋಪ ಆಗೈತೆ ಅಂತ ಅರ್ಥ. ಇನ್ನ 14ನೇ ಎಕ್ಸಾಂಪಲ್, ನಿಂತು ಪ್ಲಸ್ ಇರ್ದನು. ಇದು ಹಳೆಗನ್ನಡ ಶಬ್ದ ಆಗೈತಿ. ಈ ತರದ ಶಬ್ದಗಳ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ರಿ. ಸಾಧ್ಯವಾದಷ್ಟು ಹಳೆಗನ್ನಡದ ಎಕ್ಸಾಂಪಲ್ಗಳು ಎಲ್ಲಾದ್ರೂ ನಿಮಗೆ ಸಿಕ್ಕರೆ ಖಂಡಿತವಾಗಿಯೂ ಅವುಗಳನ್ನ ಬಿಡಿಸಿ ಸ್ವರತ್ನೋ ಅಥವಾ ಯಾವ ಸಂಧಿ ಅನ್ನೋದನ್ನ ಐಡೆಂಟಿಫೈ ಮಾಡ್ರಿ. ಯಾಕಂದ್ರೆ ಇತ್ತೀಚಿನ KPSC ಮತ್ತು KA ಎಕ್ಸಾಮ್ಗಳಲ್ಲಿ ಅತಿ ಹೆಚ್ಚು ಹಳಗನ್ನಡದ ಎಕ್ಸಾಂಪಲ್ಗಳ ಮೇಲೆ ಕ್ವಶನ್ ರೈಸ್ ಆಗ್ತಾ ಇದ್ದಾವೆ. ಸೊ ನಿಂತು ಪ್ಲಸ್ ಇರ್ದನು ನಿಂತಿರ್ದನು ಅಂತ ಇದೆ. ನಿಂತು ಅನ್ನುವಂತ ಶಬ್ದದಲ್ಲಿ ಉ ಅನ್ನೋದು ಸ್ವರ ಐತಿ, ಅದ್ರ ಮುಂದ್ಗಡೆ ಇ ಅನ್ನುವಂತ ಸ್ವರ ಬಂದೈತಿ. ಸೊ ಉ ಮತ್ತು ಈ ಎರಡೂ ಸ್ವರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಏನಾಗೈತಿ? ಈ ಅನ್ನೋ ಸ್ವರ ಮಾತ್ರ ಉಳ್ಕೊಂಡತಿ, ಉ ಅನ್ನೋ ಸ್ವರ ಲೋಪವಾಗೈತಿ. ಸೊ ಈ ರೀತಿ ಲೋಪವಾಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ನಾವೇನಂತ ಕರಿಬೇಕು? ಸ್ವರ ಲೋಪ ಸಂಧಿ ಅಥವಾ ಲೋಪ ಸಂಧಿ ಅಂತ ಹೇಳಿದ್ರು ತಪ್ಪಿಲ್ಲ. ಸೊ ಇದಷ್ಟು ಲೋಪ ಸಂಧಿ ಬಗ್ಗೆ ಆಯ್ತು. ಇನ್ನು 15ನೇ ಎಕ್ಸಾಂಪಲ್ ಇದೆ ಅಲ್ಲ, ಇದು ನಿಮ್ಗೆ homework. Homework means comment box ಅಲ್ಲಿ ಅದನ್ನ ಬಿಡಿಸಿ ಬರೆದು ಹಾಕ್ಬೇಕು. ಯಾವ ರೀತಿ ಅದನ್ನ ಬಿಡಿಸಿ ಬರೀತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಬಿಡಿಸಿ ಬರೆದು ಹಾಕ್ರಿ, ಅಥವಾ ಬಿಡಿಸಿ ನೀವು ಬರೆದು ಇಟ್ಕೊಂಡ್ರು ಕಮೆಂಟ್ ಮಾಡದಿದ್ರೂ ಪರವಾಗಿಲ್ಲ, ಅದನ್ನ ಬಿಡಿಸಕ್ ಟ್ರೈ ಮಾಡ್ರಿ. ಅದು ಹೋಮ್ವರ್ಕ್ ಅಂತ ಏನಿದೆ ಅಲ್ಲ, ಅದನ್ನ ಬಿಡಿಸಕ್ ಟ್ರೈ ಮಾಡ್ರಿ. ಯಾವ ಸಂಧಿ ಆಕತ್ತ ಅನ್ನೋದನ್ನು ಕೂಡ ನೋಡ್ಕೊರಿ. ಅಫ್ಕೋರ್ಸ್ ಅದು ಲೋಪ ಸಂಧಿನ ಆಗತ್ತೆ, ಬಿಡಿಸಕ್ ಟ್ರೈ ಮಾಡ್ರಿ. ಸೊ ಇದಷ್ಟು ಪೂರ್ತಿಯಾಗಿ ಸ್ವರಲೋಪ ಸಂಧಿ ಬಗ್ಗೆ ಆಯ್ತು. ಸೊ ಒಂದ್ಸಾರಿ ಸಮಪ್ ಮಾಡೋದಾದ್ರೆ, ಸಂಧಿಗಳ ಬಗ್ಗೆ ತಿಳ್ಕೊಂಡ್ವಿ, ಸಂಧಿ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಆಮೇಲೆ ಅದರಲ್ಲಿ ಬರ್ತಕ್ಕಂತಹ ಎರಡು ಮುಖ್ಯವಾದಂತಹ ವಿಧಗಳು ಯಾವ್ಯಾವು, ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಸೊ ಸಂಸ್ಕೃತ ಸಂಧಿ ಅಂದ್ರೆ ಏನು, ಕನ್ನಡ ಸಂಧಿ ಅಂದ್ರೆ ಏನು ಅನ್ನೋದನ್ನ ಡಿಸ್ಕಸ್ ಮಾಡಿದ್ವಿ. ಅದರ ಜೊತೆಗೆ ಕನ್ನಡ ಸಂಧಿಯಲ್ಲಿ ಬರ್ತಕ್ಕಂತಹ ಮತ್ತೆ ಎರಡು ಮುಖ್ಯವಾದ ವಿಧಗಳು, ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಸೊ ಎರಡನ್ನೂ ಡಿಸ್ಕಸ್ ಮಾಡಿದಾದ್ಮೇಲೆ ಮತ್ತೆ ಅದರಲ್ಲೇ ಕನ್ನಡದ ಸ್ವರ ಸಂಧಿಗಳಲ್ಲೇ ಮತ್ತು ಎರಡು ವಿಧಗಳಂತ ಹೇಳಿದ್ದೆ, ಒಂದು ಲೋಪ ಸಂಧಿ, ಇನ್ನೊಂದು ಆಗಮ ಸಂಧಿ. ಅದರಲ್ಲಿ ಲೋಪ ಸಂಧಿಯ ಬಗ್ಗೆ ಮಾತ್ರ ಇವತ್ತಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದೀವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಆಗಮ ಸಂಧಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಾನು ಮೊದಲೇ ಹೇಳಿದ್ದೀನಿ, ಸ್ವಲ್ಪ ಟೈಮ್ ತಗೊಳತ್ತೆ ಸಂಧಿ ಬಗ್ಗೆ ಡಿಸ್ಕಸ್ ಮಾಡುವಾಗ, ಸ್ವಲ್ಪ ಟೈಮ್ ತಗೊಳತ್ತೆ. ಎಷ್ಟು ಅವಸರ ಮಾಡ್ತೀವೋ ಅಷ್ಟು ಕಾನ್ಸೆಪ್ಟ್ ಅರ್ಥ ಆಗೋದಿಲ್ಲ, ಎಷ್ಟು ನಿಧಾನವಾಗಿ ಇದನ್ನ ತಿಳ್ಕೊಳ್ತೀವೋ ಅಷ್ಟು ಬೇಗ ಅರ್ಥ ಆಗುತ್ತೆ. ಒಂದ್ಸಾರಿ ಗ್ರಿಪ್ ಸಿಕ್ತು ಅಂತ ಹೇಳಿದ್ರೆ ಯಾವುದೇ ಎಕ್ಸಾಮ್ ಅಲ್ಲೂ ಕೂಡ ಇದೇ ರೀತಿಯಾದಂಥ ಕಾನ್ಸೆಪ್ಟ್ ಮೇಲೇನೆ ಅವನು ಕ್ವಶನ್ ರೈಸ್ ಮಾಡಬೇಕು ವಿನಃ ಈ ಕಾನ್ಸೆಪ್ಟ್ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಆರಾಮಾಗಿ ತಿಳ್ಕೊಂಡ್ರೆ ಈಸಿಯಾಗಿ ಅರ್ಥ ಆಗತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ. Until bye, have a nice day.